ಓಕೆ, ಹಲೋ ಫ್ರೆಂಡ್ಸ್, ಇವತ್ತು ನಾನು 384 ಗೆಜೆಟೆಡ್ ಪ್ರೊಬೇಷನರಿ ಅಧಿಸೂಚನೆಯನ್ನು ರದ್ದುಗೊಳಿಸುವ ವಿಚಾರದ ಬಗ್ಗೆ ನಿಮ್ಮ ಮುಂದೆ ಡಿಸ್ಕಸ್ ಮಾಡೋಕ್ಕೆ ಬಂದಿದ್ದೇನೆ. ನಿಜವಾಗ್ಲೂ ಅದು ರದ್ದಾಗತ್ತಾ? ಈ ಕುತೂಹಲಕಾರಿ ವಿಷಯವನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. KPSC ಆದೇಶವನ್ನು ರದ್ದುಗೊಳಿಸಿರುವಂಥದ್ದು KAT. ಇದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂತಂದರೆ, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಫೆಬ್ರವರಿ 2024ರಲ್ಲಿ 384 ಗೆಜೆಟೆಡ್ ಪ್ರೊಬೇಷನರಿ ಅಧಿಸೂಚನೆಯನ್ನು ನಮ್ಮ ಕರ್ನಾಟಕ ಸರ್ಕಾರ ಹೊರಡಿಸಿತ್ತು. ಆ ನೇಮಕಾತಿಗಳಲ್ಲಿ ಮೀಸಲಾತಿ ಪ್ರಮಾಣ ಅಂದರೆ ಎಸ್ಪೆಷಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾತಿ ಪ್ರಮಾಣ ಏನಿದೆ ಅದನ್ನು 56% 50ರಿಂದ 56%ಕ್ಕೆ ಹೆಚ್ಚಿಸಿ ಆ ಹೆಚ್ಚಿಗೆಯ ಆಧಾರದ ಮೇಲೆ ಈ ನೋಟಿಫಿಕೇಷನನ್ನು ಕರೆಯಲಾಗಿತ್ತು. ಹಾಗಾಗಿ ಈಗ ಅದು ತೊಂದರೆಯಾಗಿರುವಂಥದ್ದು. ಅದನ್ನು KAT Karnataka ಆಡಳಿತಾತ್ಮಕ ನ್ಯಾಯಾಧಿಕರಣ ರದ್ದುಪಡಿಸಿರುವಂಥದ್ದು. ಇಲ್ಲಿ ಆ್ಯಕ್ಚುಲಿ ಪ್ರಾಬ್ಲಮ್ ಆಗಿರುವಂಥದ್ದೇನು ಅಂತಂದರೆ, ರಾಮನಗರ ಜಿಲ್ಲೆಯ ಚನ್ನಪಟ್ಟಣದ BS ಮಧು ಅವರು ಸಲ್ಲಿಸಿರುವಂತಹ ಅರ್ಜಿಯನ್ನು KAT ಅಧ್ಯಕ್ಷರು ಹಾಗೂ ಆಡಳಿತ ಸದಸ್ಯರು ಪುರಸ್ಕರಿಸಿ ಆದೇಶವನ್ನು ನೀಡಿರುವಂಥದ್ದು. ಇಲ್ಲಿ ಬಸವರಾಜ ಬೊಮ್ಮಾಯಿ ನೇತೃತ್ವದ 2022ನೇ ಇಸ್ವಿಯಲ್ಲಿದ್ದಂತಹ ಸರ್ಕಾರ ಏನು ಮಾಡಿತ್ತು ಅಂತಂದರೆ, ಕರ್ನಾಟಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಸೀಟು ಹಂಚಿಕೆ ಮೀಸಲು ಮತ್ತು ರಾಜ್ಯ ಸೇವೆಯಲ್ಲಿ ನೇಮಕ ಹುದ್ದೆಗಳಿಗೆ ಮೀಸಲು ಸುಗ್ರೀವಾಜ್ಞೆಯನ್ನು ಜಾರಿಗೊಳಿಸಿತ್ತು. ಆಗ ಮೀಸಲಾತಿ ಪ್ರಮಾಣವನ್ನು 18%ರಿಂದ 24ರವರೆಗೆ ಹೆಚ್ಚಿಸಿತ್ತು. ಅದರದೇ ಆಧಾರದ ಮೇಲೆ ಈ 384 ಗ್ರೂಪ್ ಎ ಮತ್ತು ಬಿ ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳನ್ನು ಏನು ಮಾಡಿತ್ತು ನಮ್ಮ ಸರ್ಕಾರ ಈಗ 2024ರಲ್ಲಿ ಅಧಿಸೂಚನೆಯನ್ನು ಹೊರಡಿಸಿತ್ತು. ಆದರೆ ಬೊಮ್ಮಾಯಿ ಅವರ ನೇತೃತ್ವದ ಸರ್ಕಾರ ಈ ಹೊರಡಿಸಿದ್ದಂತಹ ಸುಗ್ರೀವಾಜ್ಞೆ ಮೀಸಲು ಪ್ರಮಾಣ ಏನಿದೆ 50%ರಿಂದ 56% ಹೆಚ್ಚಿಸಿರುವಂಥದ್ದು, ಅದು ಆ ಪ್ರಕ್ರಿಯೆಯಲ್ಲಿ ಶಾಸನಸಭೆಯ ಅನುಮತಿಯನ್ನು ಅವರು ಪಡೆದಿರಲಿಲ್ಲ. ಹಾಗಾಗಿ ಅದರ ಆಧಾರದ ಮೇಲೆ ರಚಿಸಿದಂತಹ 2023ರ ನಿಯಮಾವಳಿ ಏನಿದೆ ಅದು ಊರ್ಜಿತ ಅಲ್ಲ ಅಂತ KAT ಈಗ ಈ ನಿರ್ಧಾರಕ್ಕೆ ಬಂದಿರುವಂಥದ್ದು. ಆದರೆ ಈ ಒಟ್ಟು ಮೀಸಲಾತಿ 50%ರಿಂದ 56 ಏನಿದೆ ಅದು ಏನು ಅಕಾರ್ಡಿಂಗ್ ಟು ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರ ಯಾವುದೇ ಮೀಸಲಾತಿ ಕೂಡ 50%ರನ್ನು ಮೀರಬಾರದು ಅನ್ನುವಂಥದ್ದು ಇದೆ. ಆದರೆ ಅದನ್ನು ಉಲ್ಲಂಘನೆ ಮಾಡಿರುವಂಥದ್ದೇ ಮೇಯ್ನ್ ಕಾರಣ ಆಗಿದೆ. ಇದರಿಂದ 44%ರಷ್ಟು ಮಾತ್ರ ಅವಕಾಶ ಸಾಮಾನ್ಯ ವರ್ಗದವರಿಗೆ ಸಿಗುವಂಥದ್ದು. ಇದು ಈ ಪ್ರೊಬೆಷನರಿ ಅಧಿಸೂಚನೆ ಏನಿದೆ ಅದು ಊರ್ಜಿತಗೊಳ್ಳಬೇಕು ಅಂತಂದರೆ ಈ ಆದೇಶವನ್ನು ಪ್ರಶ್ನಿಸಿ ನಮ್ಮ ಕರ್ನಾಟಕ ಸರ್ಕಾರ ಹೈಕೋರ್ಟ್ನ ಮೊರೆ ಹೋಗಬೇಕಾಗತ್ತೆ. ಅಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗೆ ಅದು ಎಲ್ಲ ಕ್ಲಿಯರ್ ಆಗಿ ಮತ್ತೆ ಈ ಅಧಿಸೂಚನೆಗೆ ಏನು ಒಂದು ಅವಕಾಶ ಸಿಗುವಂಥದ್ದು ಅಂತ ಹೇಳ್ತಾ ನನ್ನ ಈ ಪುಟ್ಟ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.